ವೀಕ್ಷಕರೇ ನಮಸ್ಕಾರ. ಹೊಸಕೋಟೆಯಲ್ಲಿ ಭರ್ಜರಿ ಮಳೆ ಆಗ್ತಾ ಇದೆ. ಆ, ಕಾಲುವೆಗಳೆಲ್ಲ ತುಂಬಿ ಹರಿದು ರಸ್ತೆಯ ಮೇಲೆ ಒಂದು ಸುಮಾರು ಒಂದೂವರೆ ಎರಡು ಅಡಿಗಳಷ್ಟು ನೀರು ಆ ರಸ್ತೆ ಮೇಲೆ ನಡೀತಾ ಇದೆ. ಆ ಕೆ ಬಿ ಸರ್ಕಲ್ ಇಂದ ಕಾಲೇಜು ರಸ್ತೆಗೆ ಹೋಗುವಂತಹ ದ್ವಿಚಕ್ರ ವಾಹನರು ಜಾಗೃತವಾಗಿ ಗಾ- ವಾಹನ ಚಾಲನೆ ಮಾಡಿ. ಯಾಕಂತಂದ್ರೆ ಸಾಕಷ್ಟು ನೀರು ರಸ್ತೆ ಮೇಲೆ ಸೇರ್ಕೊಂಡ್ಬಿಟ್ಟಿದೆ. ಆ ಗಾಡಿಗಳೆಲ್ಲ ಅರ್ಧ ಮುಳುಗೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ರಿಂದ ತಾವು ರಸ್ತೆಯನ್ನ ಬದಲಾವಣೆ ಮಾಡಿಕೊಂಡು ಸಂಚಾರ ಮಾಡಿ. ಯಾಕಂತಂದ್ರೆ ಇಲ್ಲಿ ಹೋಗ್ಬೇಕಾದ್ರೆ ಅನಾಹುತ ಆದೀತು ಅಂತ ಎಚ್ಚರಿಕೆ ಮುಖಾಂತರ ಈ ವಿಡಿಯೋನ ಮಾಡಿ ಶೇರ್ ಮಾಡ್ತಾ ಇದ್ದೇನೆ. ಆ, ದಯಮಾಡಿ ಕೆ ಬಿ ಸರ್ಕಲ್ ಇಂದ ಕಾಲೇಜ್ ಕಡೆ ಹೋಗೋರು, ದೊಡ್ಡಗಟ್ಟಿನ ಕಡೆ ಹೋಗೋರು ಆ ರಸ್ತೆಯನ್ನ ಬದಲಾವಣೆ ಮಾಡಿಕೊಂಡು ಆ ಕಡೆ ಬೇರೆ ಮ ರಸ್ತೆಗಳನ್ನ ಉಪಯೋಗ ಮಾಡಿಕೊಂಡು ಆ ಗಾಡಿಗಳನ್ನ ಚಲಾವಣೆ ಮಾಡಿ. ಆ ಕಾರುಗಳು ಕೂಡ ನೋಡಿ ಅರ್ಧ ಮುಳುಗೋ ಮುಕ್- ಸುಮಾರು ಎರಡು ಅಡಿಯಷ್ಟು ಮುಳುಗೋಗ್ದಂಗೆ ಕಾಣಿಸ್ತಾ ಇದೆ. ಟೂ ವೀಲರ್ ನಿಂತಿರೋವೆಲ್ಲ ಮುಕ್ಕಾಲು ಪರ್ಸೆಂಟ್ ತುಂಬೋಗಿದೆ. ಹಂಗಾಗಿ ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಂತ ಈ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ ಸ್ನೇಹಿತರೆ.
తగ్గింది.